ನಾಯಕನಹಟ್ಟಿ ಪಟ್ಟಣ ಹೋಬಳಿಯ ವ್ಯಾಪ್ತಿಯಲ್ಲಿ ಹದಗೆಟ್ಟಿರುವ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದರು. ಶನಿವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು. ಮನುಮೈನಹಟ್ಟಿ ಬೋಸೆ ದೇವರಹಟ್ಟಿ ಬಳಿ ದೊಡ್ಡ ಕೆರೆಗೆ ಹೋಗುವ ರಸ್ತೆ ಹದಗೆಟ್ಟಿದ್ದು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಲರಾಜ್, ನೇರಲಗುಂಟೆ ಸೂರನಾಯಕ, ಬಂಡೆ ಕಪಿಲ, ಓಬಣ್ಣ, ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ವಕೀಲರಾದ ಅಶ್ವಥ್ ನಾಯಕ್, ಉಮಾಪತಿ, ಬಗರ್ ಹುಕುಂ ಕಮಿಟಿ ಸದಸ್ಯ ಪಿಜಿ ಬೋರನಾಯಕ, ಕುಂದಾಪುರ್ ಕೆಜಿ ಪ್ರಕಾಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಟಿ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಸದಸ್ಯರಾದ J R Ravikumar, K P Thippeswamy, M T Manjunath, Shrimati Sunita Mudiyappa, Gurushanthamma ಹಾಗೂ ಹೋಬಳಿಯ ವಿವಿಧ ಹಳ್ಳಿಗಳ ಮುಖಂಡರಾದ ವರವು ಕಾಟಯ್ಯ, ಶಂಕರ್ ಮೂರ್ತಿ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ T Basappa Nayak, Guntakolamanahalli K T Mallikarjun, Rekalagere A T Ashok, Jogihatti H P Thippeswamy, bank Obanayaka, Nayakanahatti Oblesh, ಗುತ್ತಿಗೆದಾರ ಕಲೀಲಿ, ಮೊಣಕಾಲ್ಮೂರು ವಿವಿಧ ಹಳ್ಳಿಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಈ ಕೆಲವರು ಜನಪ್ರತಿನಿಧಿ, ಕೌನ್ಸಿಲರ್ಸು ಮತ್ತು ಅಧ್ಯಕ್ಷರು ಕೆಲವರೆಲ್ಲ ನಾವು ಸೇರಿದ್ವಿ. ಎಲ್ಲ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದವರೆಲ್ಲರೂ ಬಂದರು. ಬಂದಂಥ ಸಂದರ್ಭದಲ್ಲಿ ಗ್ರಾಮಕ್ಕೆ ಈ ಒಂದು ಪಟ್ಟಣ ಪಂಚಾಯತಿಗೆ ಸೀಮಿತ ಹೊಂದಿರತಕ್ಕಂಥ ಕೆಲವು ಕೆಲಸಗಳನ್ನು ಕೂಡ ಕೇಳಿದರು ಅವರು. ಒಂದೇನಂದರೆ, ಈಗ ಪಾದಗಟ್ಟೆಯಿಂದ ಎಲ್ಲಿ ತೇರು ಬೀದಿ ಒಂದು ಪಾದಗಟ್ಟೆವರೆಗೂ, ಅಲ್ಲಿಂದ ಮತ್ತೆ ಬೈಪಾಸು ಭಾಳ ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು. ನನಗೆ ಗೊತ್ತಿರುವ ಹಾಗೆ ತುಂಬ ವರ್ಷಗಳಿಂದ ನಾನು ಇಲ್ಲಿ ಎಮ್ ಎಲ್ ಆದಾಗಲಿಂದ ಕೂಡ ಅದು ಬೇಡಿಕೆ ಇತ್ತು. ಎರಡನೇದಾಗಿ, ಈ ಭಾಗದಲ್ಲಿ ಈ ಸರ್ಕಲ್ ಇತ್ತು ಮತ್ತು ಇಲ್ಲಿರ್ತಕ್ಕಂಥ ಜನಸಂಖ್ಯೆ ಜಾಸ್ತಿ ಓಡಾಡ್ತಕ್ಕಂಥ ರಸ್ತೆ ಆಗಿರೋದ್ರಿಂದ ಈಗ ಈ ಸ್ವಲ್ಪ ದಿವಸ ಕೆಳಗಡೆ ಅದೆಲ್ಲ ತಗ್ಗುಗಳು ಪಗ್ಗುಗಳೆಲ್ಲ ಬಿದ್ದಿತ್ತು. ಅವನ್ನೆಲ್ಲ ಸರಿ ಮಾಡಿಸೋ ಜೊತೆಗೆ ಇವತ್ತು ಕೂಡ ಅದು ಪ್ಯಾಚಪ್ ಮಾಡಿಬಿಟ್ಟು ಅಪ್ಡೇಟ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡ್ತಾರೆ.
ಎರಡನೇದಾಗಿ ಸರ್ಕಲಿಂದ ಅಂಬೇಡ್ಕರ್ ಸರ್ಕಲಲ್ಲಿ ಆ ಹಿಂದೆ ಪೆಟ್ರೋಲ್ ಬ್ಯಾಂಕ್ ಮುಂದ್ಗಡೆ ಭಾಳ ಅವ್ಯವಸ್ಥೆ ಆಗಿತ್ತು ರಸ್ತೆನ, ಅದನ್ನು ಸರಿ ಮಾಡಿಕೊಂಡು ಇವತ್ತು ಓಡಾಡ್ತಕ್ಕಂಥ ಒಂದು ರಸ್ತೆಗೆ ಒಂದು ರೂಪ ಕೊಟ್ಟಿದ್ವಿ. ಮತ್ತು ಆ ಭಾಗದಿಂದ ಮಲ್ಲೂರಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆನ ಅಗಲೀಕರಣ ಇದರಲ್ಲಿ ಸಿ ಆರ್ ಎಫ್ನಲ್ಲಿ ಐದು ಕೋಟಿ ರೂಪಾಯಿ ದುಡ್ಡು ಹಾಕಿ, ಅದ್ರ ಜೊತೆಗೆ ಮೂವತ್ತು ಲಕ್ಷ ರೂಪಾಯಿ ಆ ಬಾದಗಟ್ಟೆಯಿಂದ ಆ ಕಡೆ ಆ ಭಾಗದಲ್ಲಿ ಬರ್ತಕ್ಕಂಥದ್ದು ಇದೇನು ನಾವು ಉಪಯೋಗಿಸೋದು ದುಡ್ಡು, ಉಳಿದ ದುಡ್ಡಿಗೆ ಅದನ್ನು ಪ್ಯಾಚ್ ಮ್ಯಾಚ್ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಪೂರ್ಣ ಪ್ರಮಾಣವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸಗಳು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಬರೀ ತೇರೋದೇ ಮುಖ್ಯ ಅಲ್ಲ, ತೇರಿನಲ್ಲೇ ಮಾಡಬೇಕು ಅಂತ ಮುಖ್ಯ ಇಲ್ಲ. ಭಾಳ ದಿವಸದ ಬೇಡಿಕೆ ಇತ್ತು, ನಾನು ಕೂಡ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಂಥ ಸಮಯದಲ್ಲೇ ಅದು ಕೂಡ ಕೂಡ್ಕೊಂಡು ಬಂದಿದೆ, ಎಲ್ಲ ಕೆಲಸಗಳು ಆಗ್ತದೆ. ಎರಡನೇದಾಗಿ ಕುಡಿಯೋ ನೀರಿಂದು ಭಾಳ ಅವ್ಯವಸ್ಥೆ ಇದೆ ಅಂತ. ಕುಡಿಯೋ ನೀರಿನ ಅವ್ಯವಸ್ಥೆಗಳೇನಿಲ್ಲ. ಈ ಕೆರೆಗಳಲ್ಲಿ ಹಾಕಿರ್ತಕ್ಕಂಥ ಬೋರ್ಗಳು ಇಲ್ಲೇ ಅಂತ ಅಲ್ಲ, ಎಲ್ಲ ಕಡೆನೂ ಹಂಗೆ ಆಗಿದ್ದಾವೆ. ಹೀಗಾಗಿ ಬೋರ್ಗಳೆಲ್ಲ ಬತ್ತಿ ಹೋಗಿರೋ ಅಲ್ಲಿ ಎಲ್ಲ ಒಳಗಡೆ ಸೇರ್ಕೊಂಡಿರೋದ್ರಿಂದ ಆ ಮೋಟ್ರುಗಳು ಕೂಡ ಅಲ್ಲಿ ಹೋಗಿರೋದ್ರಿಂದ ಸುಮಾರು ನಾಲ್ಕು ಬೋರ್ವೆಲ್ಗಳು ಈಗ ಬೇಕು, ಅಗತ್ಯವಾಗಿ ಬೇಕು ಅಂತೇಳಿ ಎಲ್ಲ ಕೌನ್ಸಿಲರ್ಸು, ಅಧ್ಯಕ್ಷ, ಉಪಾಧ್ಯಕ್ಷರು ಎಲ್ಲ ಕೇಳ್ತಾರೆ. ಅವರು ಕೇಳಿದಂಥ ಸಂದರ್ಭದಲ್ಲಿ ಈಗ ನಾಲ್ಕು ಬೋರ್ವೆಲ್ಗಳಲ್ಲಿ ಹಾಕ್ಸ್ಲಿಕ್ಕೆ ನಾನೀಗಾಗಲೇ ತಯಾರು ಮಾಡಿದ್ದೀನಿ. ಈಗಾಗಲೇ ಹಾಕ್ಸ್ತಾ ಇರಬೇಕು ಅಂತ ಕಾಣುತ್ತೆ. ಈಗಾಗಲೇ ಬೋರ್ವೆಲ್
ಸರ್, ಬೇಸಿಗೆ ಪ್ರಾರಂಭವಾಗಿದೆ ಸರ್. ಇದು ವಾಲ್ಮೀಕಿ ವೃತ್ತ ಮತ್ತು ಜಗಳೂರು ರಸ್ತೆ ಮತ್ತು ಅಂಬೇಡ್ಕರ್ ಸರ್ಕಲಲ್ಲಿ ಬಸ್ ನಿಲ್ದಾಣ ಇಲ್ಲ ಅಂತೇಳಿ ಸಾರ್ವಜನಿಕರ ಆಕ್ರೋಶ.
ಹ್ಞೂ ತೇರಾಗಲಿ, ಜಾತ್ರೆ ಆದ್ಮೇಲೆ ನೋಡೋಣ ಅದೆಷ್ಟೆಷ್ಟು ಜನ ಕೇಳ್ತಾರೋ, ಹೆಂಗೆ ಕೇಳ್ತಾರೋ, ಡಿಮ್ಯಾಂಡ್ ನೋಡ್ಕೊಂಡೆಲ್ಲ ಅವಶ್ಯಕತೆ ಇದೆ.
ಸರ್, ಬೇಸಿಗೆ ಸ್ಟಾರ್ಟ್ ಆಗಿದೆ ಸರ್.
ನೀವು ಹೇಳ್ದಂಗೆ ಅಲ್ಲಿ ಅವಶ್ಯಕತೆ ಒಂದು ಬಸ್ ನಿಲ್ದಾಣ ಐತೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಮಾಡೋಣ. ಒಂದು ಹತ್ರ ಅಲ್ಲಿ ಜಾಸ್ತಿ ಆ ಕಡೆಯಿಂದ ಮಲ್ಲೂರಳ್ಳಿ ಕಡೆಯಿಂದ ಆಮೇಲೆ ಅಪ್ಪನಹಳ್ಳಿ ಆ ಭಾಗದಿಂದ ಬರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಬರೀ ಇಲ್ಲಿಗೆ ಸೀಮಿತ ಆ ಮೂಲೆ ಈ ಮೂಲೆಗೆ ಹಾಕಿ ಬೋರ್ವೆಲ್ ನೀರು ಬರೋದು ಮುಖ್ಯ ಅಲ್ಲ. ಅಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಹಾಸ್ಪಿಟ್ಲ್ ಕೂಡ ಅಲ್ಲಿರೋದ್ರಿಂದ ಬರ್ತಕ್ಕಂಥ ಪೇಷಂಟ್ಗಳಿಗೆ ಮತ್ತು ಆ ಭಾಗದಲ್ಲಿ ಬರ್ತಕ್ಕಂಥ ಮಕ್ಕಳು ಕೂಡ ಅನುಕೂಲ ಆಗಲಿ ಅಂತೇಳಿ ಅಲ್ಲಿ ವಾಲ್ಮೀಕಿ ಹೊಸ್ದಾಗಿ ಏನು ಭವನ ಕಟ್ತಾ ಇದ್ರೆ ಅಲ್ಲಿ ಕೂಡ ಒಂದು ಬೋರ್ವೆಲ್ ಹಾಕ್ಸ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಭಾಳ ದಿವಸದ ನೆನಗುದಿಗೆ ಬಿದ್ದಿರ್ತಕ್ಕಂಥದ್ದು ಅಲ್ಲಿ ವಾಲ್ಮೀಕಿ ಭವನದ ಹತ್ರ ಒಂದು ಐಮಾಸ್ ಲೈಟ್ ಬೇಕು ಅಂತ ಕೇಳಿದ್ರು. ವಾಲ್ಮೀಕಿ ಭವನನೇ ಮುಖ್ಯ ಅಲ್ಲ, ಅಲ್ಲಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಜನ ಬರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಹಾಸ್ಟೆಲ್ಗೆ ಅಲ್ಲಿ ವಾಟ್ರು ಬೋರ್ಡು ಇರೋದ್ರಿಂದ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಐಮಾಸ್ ಲೈಟ್ ಈಗಾಗಲೇ ನಾಲ್ಕೈದು ಲಕ್ಷ ಬಿಡುಗಡೆ ಮಾಡಿದ್ವಿ. ಇದು ಆದಷ್ಟು ಬೇಗ ನಾಲ್ಕೈದು ದಿವಸದಲ್ಲಿ ಅದು ಮಾಡಿಕೊಡ್ತೀವಿ. ಆಮೇಲೆ ಅಲ್ಲಿ ಸಿ ಸಿ ರಸ್ತೆ ಒಂದು ಕೇಳಿದರೆ ಮೈನ್ ರೋಡ್ಲಿಂದ ಭವನಕ್ಕೆ ಹೋಗ್ತಕ್ಕಂಥದ್ದು ಆ ಸಿ ಸಿ ರಸ್ತೆ ಕೂಡ ನಾವು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇನ್ನು ಉಳಿದಂಥ ಕೆಲಸಗಳು ಸಾಕಷ್ಟು ಇದ್ದಾವೆ. ಅವೆಲ್ಲ ಹೇಳ್ತಕ್ಕಂಥದ್ದೆಲ್ಲ ಭಾಳ ದಿವಸ ಚಳ್ಳಕೆರೆಗೆ, ನಾಯಕರಟ್ಟಿಂದ ಚಳ್ಳಕೆರೆಗೆ ಹೋಗ್ತಕ್ಕ ಮನ್ಮನಟ್ಟಿ ರಸ್ತೆಗಳು ಭಾಳ ಬೇಡಿಕೆ ಇದೆ. ಆ ಬೇಡಿಕೆ ಅಂದರೆ ನಮ್ಮೆಲ್ಲ ಮುಖಂಡರು ಕೂಡ ಭಾಳಷ್ಟು ಜನ, ನಮ್ಮ ಸೂರ್ನಾಯಕರು, ಓಬಣ್ಣ, ಆಮೇಲೆ ಅನೇಕ ನಮ್ಮ ಪ್ರಭು, ಉಮಾಪತಿ, ಇನ್ನು ಅನೇಕ ಎಲ್ಲ ಹಿರಿಯರು ಕೂಡ ಅವತ್ತು ಭಾಳ ಬೇಡಿಕೆ ಇದೆ. ಮಳೆ ಬಂದರೆ ಮಾತ್ರ ಸೀಮಿತ ಆಗಬಾರ್ದು, ಮಳೆ ಇಲ್ಲದಿದ್ರು ಕೂಡ ಸದ್ಯಕ್ಕೆ ಅದು ಮಾಡಬೇಕು. ಯಾವುದೋ ಒಂದು ದಿವಸದಲ್ಲಿ ಮತ್ತೆ ಮೇ, ಈಗ ಏಪ್ರಿಲ್ ಮೇನಲ್ಲಿ ಮತ್ತೆ ಮಳೆ ಪ್ರಾರಂಭ ಆಗಿದ್ದು ಮತ್ತು ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎರಡೂವರೆ ಕೋಟಿ ರೂಪಾಯಿ ದುಡ್ಡು ಕೊಟ್ಟು ಅಲ್ಲಿ ದೊಡ್ಡ ದೊಡ್ಡ ಬ್ರಿಡ್ಜ್ ಕಟ್ಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅದೇ ರೀತಿಯಲ್ಲಿ ದೇವರಟ್ಟಿ, ಮೊದಲು ಇವರು ದೇವರು ದೇವರಟ್ಟಿ ಬೋಸದೇವರಟ್ಟಿ ಕಡೆಯಿಂದ ದೊಡ್ಡ ಕೆರೆಗೆ ನೀರು ಹೋಗ್ತಕ್ಕಂಥ ಚಾನಲ್ಲು ಸುಮಾರು ವರ್ಷಗಳಿಂದ ಅದು ಬಿದ್ದಿತ್ತು. ಆದರೆ ಭಾಳ ಬೇಡಿಕೆ ಇದೆ ಅಂತೇಳಿ ಜನ ಕೇಳಿದ್ಮೇಲೆ ಅಲ್ಲಿ ಕೂಡ ಒಂದು ಕೋಟಿ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಅಲ್ಲಿ ನೀರನ್ನ ಚಾನಲ್ ಮಾಡ್ತಕ್ಕಂಥ ಕೆಲಸಗಳು ಕೂಡ ಅಲ್ಲಿ ಮಾಡಿದ್ವಿ. ಇನ್ನು ಉಳಿದಂತೆ ಇಲ್ಲಿ ಮನಮನೆಟ್ಟಿಯಿಂದ ಕುದಾಪುರಕ್ಕೆ ಹೋಗ್ತಕ್ಕಂಥ ಗೌರಿಪುರದವರೆಗೂ ರಸ್ತೆ ಹಾಳಾಗೋಗಿದೆ. ನಾನು ಮೊನ್ನೆ ಹೋಗಿದ್ದೆ, ನೋಡಿದ್ದೀನಿ. ಅದಕ್ಕೂ ಒಂದು ಕೋಟಿ ರೂಪಾಯಿ ಆರ್ ಡಿ ಪಿ ಆರ್ನಲ್ಲಿ ಫ್ಲಡ್ ಡ್ಯಾಮೇಜಸ್ನಲ್ಲಿ ಅದನ್ನು ಕೂಡ ನಾನು ಇಟ್ಟಿದ್ದೀನಿ. ಇನ್ನೂ ಅನೇಕ ಕೆಲಸಗಳು ಕೂಡ ಇಲ್ಲಿ ಮಾಡ್ತಕ್ಕಂಥ ಕೆಲಸಗಳಿದ್ದಾವೆ. ಹಂತ ಹಂತವಾಗಿ ಮುಂದೆ ಪ್ರಾಮಾಣಿಕವಾಗಿ ಆ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಈಗ ಇಷ್ಟು ಹೇಳಿದ್ದೀನಿ, ಬರೀ ನಾಯಕರಟ್ಟಿಗೆ ಹಾಕ್ಕೊಂಡು ಹೋದ್ರೆ ಆಗೋದಿಲ್ಲ. ನಾನು ಸ್ವಲ್ಪ ಮುಂದುವರೆದು ಬೇರೆ ಊರುಗಳಿಗೆ ಹೋಗ್ಬೇಕಾಗುತ್ತೆ. ದುಡ್ಡಲ್ಲಿ ರಿಸರ್ವ್ ಬ್ಯಾಂಕ್ನಲ್ಲಿ ರೊಕ್ಕ ಎಲ್ಲ ತಗೊಂಡು ಬಂದಿಟ್ಟರೆ ಇಲ್ಲಿ ಸಾಲದು, ಇರೋ ದುಡ್ಡಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿದ್ದೀನಿ.
ಹತ್ತೊಂಬತ್ತು ಲಕ್ಷ ನಾಳೆ ಟೆಂಡರ್ ಕರೀತಾರೆ.
ಹಾಂ.